ಮಹರ್ಷಿ ಶ್ರೀ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಭಾಗಿ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಅಕ್ಟೋಬರ್ ಹದಿನೇಳು ಸೀಗೆ ಹುಣ್ಣಿಮೆಯಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸುವ ಪ್ರಯುಕ್ತ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಕ್ಟೋಬರ್ ಏಳರಂದು ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ಸಭೆಯಲ್ಲಿ ತಹಶೀಲ್ದಾರರಾದ ಎಂ ರೇಣುಕಮ್ಮ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಸಿಪಿಐ ಸುರೇಶ ತಳವಾರ, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯಕ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್ ಅಹಮದ್ ಸೇರಿದಂತೆ ಸರ್ವ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ವಾಲ್ಮೀಕಿ ಯುವ ಮುಖಂಡ ಸುರೇಶ, ಮಹಿಳಾ ಮುಖಂಡರಾದ ಜಿಂಕಲ್ ನಾಗಮಣಿ, ಸಮುದಾಯದ ಮುಖಂಡರು, ವಾಲ್ಮೀಕಿ ಸಮುದಾಯದ ವಿವಿಧ ಸಂಘಟನೆಗಳ ಮುಖಂಡರು ಆಸೀನರಾಗಿದ್ದರು. ತಾಲೂಕಾಡಳಿತ ಹಾಗೂ ವಾಲ್ಮೀಕಿ ಸಮುದಾಯ ಸಹಯೋಗದೊಂದಿಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಬಹು ಅರ್ಥಪೂರ್ಣವಾಗಿ, ಬಹು ಅದ್ದೂರಿಯಾಗಿ ಆಚರಿಸಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಸೀಗೆ ಹುಣ್ಣಿಮೆಯಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ತಾಲೂಕಾಡಳಿತದ ನೇತೃತ್ವದಲ್ಲಿ ವಾಲ್ಮೀಕಿ ಸಮುದಾಯ ಮತ್ತು ವಾಲ್ಮೀಕಿ ಸಂಘಟನೆಗಳು ಹಾಗೂ ವಿವಿಧ ಸಮುದಾಯ ಸಹಯೋಗದೊಂದಿಗೆ ಬೃಹತ್ ಕಾರ್ಯಕ್ರಮ ಆಯೋಜಿಸುವ ನಿಟ್ಟಿನಲ್ಲಿ ಪೂರ್ವಭಾವಿಯಾಗಿ ಸಕಲ ಸಿದ್ಧತೆಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಿಂದ ಆಗಮಿಸಿದ್ದ ವಾಲ್ಮೀಕಿ ಸಮುದಾಯದ ಮುಖಂಡರು, ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಜನಪರ ಹೋರಾಟಗಾರರು, ಕಾರ್ಮಿಕ, ರೈತರು, ಮಹಿಳಾ ಸಂಘಟನೆಗಳ ಪ್ರಮುಖರು, ಪತ್ರಕರ್ತರು, ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಹಿರಿಯ ನಾಗರಿಕರು, ನೌಕರರ ಸಂಘ ಹಾಗೂ ನಿವೃತ್ತ ನೌಕರರ ಸಂಘದವರು, ವಾಲ್ಮೀಕಿ ಸಮುದಾಯ ಸೇರಿದಂತೆ ವಿವಿಧ ಸಮುದಾಯಗಳ ಗಣ್ಯರು, ವಿವಿಧ ಪಕ್ಷಗಳ ಪ್ರಮುಖರು, ಹಿರಿಯರು ಸಭೆಯಲ್ಲಿ ಭಾಗಿಯಾಗಿದ್ದರು. Vijay Vrishabhendra, N K S T four news, Kudligi.
ಪಂಚಾಯತಿ ಡ್ರೈವರು ಇಂಥದ್ದೆಲ್ಲ ಬಹಳ ಒಳ್ಳೆ ಕೆಲಸ ಮಾಡಿದ್ವಿ ನಾವು ಆಗಸ್ಟ್ ಫಿಫ್ಟೀನ್ತ್ ಅಲ್ಲಿ ಹೋದ್ಸಲ ಎಲ್ಲ ಮಾಡಿ. ಸೊ ಅಂತವ್ರಿಗೆಲ್ಲ ಒಂದ್ ಸ್ವಲ್ಪ ಆರ್ಥಿಕವಾಗಿ ಕೂಡ ನಾವು ಸಹಾಯ ಮಾಡ್ಬೇಕಾಗ್ತದೆ. ಆ ತರದಲ್ಲಿ ಯಾರಾದ್ರೂ ಇದ್ರೆ ನಾವೇ ಖಂಡಿತ ಆ, ಇದಕ್ಕೆ ಅವ್ರಿಗೆ ಸ್ವಲ್ಪ ಅನುಕೂಲ ಮಾಡ್ತೀವಿ.
ಅಲ್ಲ ಸರ್, ವೈವಿಧ್ಯಮಯ ಕ್ಷೇತ್ರಗಳ ಆಚರಣೆ ಸರ್ ಅಷ್ಟೇ.
ಯಾಕಂದ್ರೆ ಬರೇ ಒಂದು ಪ್ರಶಸ್ತಿಯಿಂದ ಒಂದು ಈಗ ದಯಮಾಡಿ ಇದ್ರ ಎಲ್ಲಾ ಕಮಿಟಿಗಳಲ್ಲೂ ಹಿರಿಯ ಪತ್ರಕರ್ತರನ್ನ ಒಬ್ಬೊಬ್ರು ಕಂಪಲ್ಸರಿ ಇರಂಗೆ ಎಲ್ಲಾ ಕಮಿಟಿಗಳಲ್ಲೂ ನೀವು ನೋಡ್ಕೊಳ್ಳಿ ಸರ್. ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಇರ್ತವೆ ಕಮಿಟಿಗಳನ್ನೋದು, ಅದಕ್ಕೆ ಅರ್ಥ ಬರಂಗ್ ಮಾಡ್ಬೇಕು, ಅದನ್ನ ಸೇರ್ಸ್ಕೊಂಡೆ ಮಾಡಿ. ನೆಕ್ಸ್ಟ್ ರೋಡ್ ಸ್ವಲ್ಪ ಈಗ ಎನಿವೆ ಈಗ ಆ ರೋಡು ಈಗ ಅನುದಾನ ಬಂದಿದೆ. ಈಗ ನಮ್ಮ ಸ್ಮಶಾನದಿಂದ ಮದಕರಿ ವೃತ್ತದವರೆಗೂ, ಅಂಬೇಡ್ಕರ್ ಸರ್ಕಲ್ ವರೆಗೂ ನಾವು ಮಾಡಕ್ಕೆ ಈಗ ಅನುದಾನ ಬಂದಿದೆ. ಈಗ ಟೆಂಡರ್ ರೆಡಿ ಆಗ್ತಾ ಇದೆ. ಆ ರಸ್ತೆ ಆ, ಸಂಪೂರ್ಣವಾಗಿ ಅದನ್ನು ಮತ್ತೆ ಆ ಅಂಡೆ ಬಸಪ್ಪ ರೋಡ್ ಇಂದ ಈ ಕಡೆ ಅಶೋಕದ ಲಾಡ್ಜ್ ವರೆಗೂ ಹಿಂದ್ಗಡೆ ರೋಡ್ ಇದೆ, ಸಂಡೂರು ರೋಡ್ ಲಿಂಕ್ ರೋಡ್, ಹೊಸಪೇಟೆಯಿಂದ ಸಂಡೂರಿಗೆ ಲಿಂಕ್ ರೋಡ್ ಅದನ್ನು ಮತ್ತೆ ನಮ್ಮ ಆ, ಏನು ಬಹಳ ಹಾಳಾಗಿದೆ ಹೊಸಪೇಟೆ ರೋಡು, ಅದಕ್ಕೂ ಈಗೆಲ್ಲ ಅನ- ಅನುದಾನ ಬಂದಿದೆ ಕೆ ಕೆ ಆರ್ ಡಿದಲ್ಲಿ. ಈಗ ಟೆಂಡರ್.